ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ಮುಚ್ಚಿದ ಕಣ್ಣುಗಳಿಂದ ಕೂಡ ನೋಡಬಹುದು? ಎ ಜಿರಾಫೆ, ಬಿ ಒಂಟೆ, ಸಿ ಚಿರತೆ, ಡಿ ಕಾಂಗರು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಒಂಟೆ. ಎರಡನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ಎ ಹೆಬ್ಬಾವು, ಬಿ ಆನೆ, ಸಿ ಜಿರಾಫೆ, ಡಿ ನೀಲಿ ತಿಮಿಂಗಲ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ನೀಲಿ ತಿಮಿಂಗಲ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ರಕ್ತವು ನೀಲಿ ಬಣ್ಣವನ್ನು ಹೊಂದಿರುತ್ತದೆ? ಎ ಏಡಿ, ಬಿ ಹಾವು, ಸಿ ಆಕ್ಟೋಪಸ್, ಡಿ ತಿಮಿಂಗಲ. ಸರಿಯಾದ ಉತ್ತರ ಆಪ್ಷನ್ ಸಿ ಆಕ್ಟೋಪಸ್. ನಾಲ್ಕನೇ ಪ್ರಶ್ನೆ, ಯಾವ ಜೀವಿಗಳಿಗೆ ಕಣ್ಣುಗಳಿಲ್ಲ? ಎ ಎರೆಹುಳು, ಬಿ ಬಸವನಹುಳು, ಸಿ ಆಮೆ, ಡಿ ಏಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ಎರೆಹುಳು. ಐದನೇ ಪ್ರಶ್ನೆ, ಯಾವ ಕೀಟವು ತನ್ನ ತಲೆ ಇಲ್ಲದೆ ಒಂದು ವಾರ ಬದುಕಬಲ್ಲದು? ಎ ಚಿಟ್ಟೆ, ಬಿ ಹಲ್ಲಿ, ಸಿ ಜಿರಳೆ, ಡಿ ಸೊಳ್ಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜಿರಳೆ. ಆರನೇ ಪ್ರಶ್ನೆ, ಎಂದಿಗೂ ನಿದ್ರಿಸದ ಜೀವಿ ಯಾವುದು? ಎ ಇರುವೆ, ಬಿ ಮೀನು, ಸಿ ಚೇಳು, ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಇರುವೆ. ಏಳನೇ ಪ್ರಶ್ನೆ, ಯಾವ ಪ್ರಾಣಿ ಗಾಯಗೊಂಡ ನಂತರ ಮಾನವನಂತೆ ಅಳುತ್ತದೆ? ಎ ಜಿಂಕೆ, ಬಿ ಹಂದಿ, ಸಿ ಕರಡಿ, ಡಿ ಆನೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಕರಡಿ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯು ಒಂದು ವಾರ ನೀರಿಲ್ಲದೆ ಬದುಕಬಲ್ಲದು? ಎ ಕರಡಿ, ಬಿ ಚಿರತೆ, ಸಿ ಆನೆ, ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂಟೆ. ಒಂಬತ್ತನೇ ಪ್ರಶ್ನೆ, ಸೊಳ್ಳೆ ಎಷ್ಟು ಹಲ್ಲುಗಳನ್ನು ಹೊಂದಿರುತ್ತದೆ? ಎ 47, ಬಿ 50, ಸಿ 42, ಡಿ 59. ಸರಿಯಾದ ಉತ್ತರ ಆಪ್ಷನ್ ಸಿ 47. 10ನೇ ಪ್ರಶ್ನೆ, ಯಾವ ಪ್ರಾಣಿಯು ಗಂಡಾಗಿದ್ದರೂ ಮಗುವಿಗೆ ಜನ್ಮ ನೀಡುತ್ತದೆ? ಎ ಒಂಟೆ, ಬಿ ಜಿರಾಫೆ, ಸಿ ತಿಮಿಂಗಲ, ಡಿ ಸಮುದ್ರ ಕುದುರೆ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಸಮುದ್ರ ಕುದುರೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.